ಇದು ತೈವಾನ್ ಪಿಂಕು ಅಂತ. ಇದು ನೀವು ನೋಡ್ಬೋದು. ಇದು ನಮ್ಮ ನರ್ಸರಿ. ನಿಮ್ಗೆ ಏನೇ ಏನೇ ಪ್ಲ್ಯಾಂಟ್ ಬೇಕಂದ್ರೆ ನಮ್ಮ ದೊಡ್ಡಣ್ಣ ಇರ್ತಾರೆ. ಆ, ಯಾವಾಗ ಬೇಕಂದ್ರೂ ಬಂದು ತಗೊಂಡು ಹೋಗ್ಬೋದು. ಐದು ಗಿಡ, ಹತ್ತು ಗಿಡ, ನೂರು ಗಿಡ, ಎಷ್ಟು ಬೇಕಂದ್ರೂ ಇಲ್ಲೇ ಡೈರೆಕ್ಟಾಗಿ ಬಂದು ತಗೊಂಡು ಹೋಗ್ಬೋದು. ಕಡಿಮೆ ಗಿಡಕ್ಕೆ ದಯವಿಟ್ಟು ಫೋನ್ ಮಾಡೋಕೆ ಹೋಗ್ಬೇಡಿ. ಉದ್ದೇಶ ಏನಂದರೆ, ಸೊ ಹತ್ತು ಗಿಡ, ಐದು ಗಿಡ, ಇಪ್ಪತ್ತು ಗಿಡ, ಮೂವತ್ತು ಗಿಡ ಅಂತೇಳಿ ತುಂಬ ಜನ ಫೋನ್ ಮಾಡ್ತಾರೆ ಕಳಿಸ್ಕೊಡಿ ಅಂತ. ಕಳಿಸ್ಕೊಡೋಕ್ಕಾಗಲ್ಲ. ನಮ್ಮ ನರ್ಸರಿಯಲ್ಲೇ ಬಂದು ನೀವು ಗಿಡನ ತಗೊಂಡೋಗ್ಬೇಕಾಗುತ್ತೆ. ಇದು ತೈವಾನ್ ಪಿಂಕ್ ವೆರೈಟಿ. ಇದು ಬಂದ್ಬಿಟ್ಟು ನಿಮಗೆ ಮೂರು ಕೆ ಜಿ ಬ್ಯಾಗಲ್ಲಿದೆ. ಇದು ವೈಟು, ತೈವಾನ್ ವೈಟ್. ಇದು ಗಿಡ ತ್ರೀ ಕೆ ಜಿ ಬ್ಯಾಗಲ್ಲಿದ್ದಾವೆ. ತುಂಬ ಒಳ್ಳೆ ಹೆಲ್ದಿ ಗಿಡ ಇದ್ದಾವೆ. ಆಮೇಲೆ ಇದು ತುಂಬ ಒಳ್ಳೆ ಗಿಡ ಇದೆ ಸರ್ ನಮ್ಮ ಹತ್ರ, ತೈವಾನ್ ಪಿಂಕ್ ವೆರೈಟಿ. ನೀವು ನಾಟಿ ಮಾಡಿದ ನೈಂಟಿ ಡೇಸ್ಗೆ ಇದು ಕ್ರಾಪ್ ಹಿಡಿತದೆ. ನೀವು ಎಂಟನೇ ತಿಂಗಳಿನಿಂದ ಇದು ಕಮರ್ಷಿಯಲ್ ಆಗಿ ಮಾರೋದಕ್ಕೆ ಕ್ರಾಪಿಗೆ ಬಿಡ್ಬೋದು. ಒಂದು ಮ್ಯಾಕ್ಸಿಮಮ್ ಒಂದು ನೂರು ನೂರ ಹತ್ತು ಕಾಯಿ ಬ- ಬರುತ್ತೆ. ಅದರಲ್ಲೆಲ್ಲ ಕಿತ್ತಿ ಬಿಸಾಕಿ ಬರೀ ನಲ್ವತ್ತು ಕಾಯಿ ಸೆಲೆಕ್ಷನ್ ಮಾಡಿ ನೀವು ಕವರ್ ಕಟ್ಟಿ ನೀವು ಬೆಳೆಗೆ ಬಿಡ್ಬೋದು ಅಂತ. ಇದು ಇದು ಎಲ್ಲ ಟೋಟಲ್ ಇದೆಲ್ಲ ತೈವಾನ್ ಸರ್ ಇದು.